ನಮ್ಮ ಫ್ರೆಂಡ್ ಬಂದು ನೀವು ಹೋಗ್ರಿ. ಆಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಆಕಿನೂ ಹೋಗ್ತಾಳ, ನಾನು ಆ ಕಡೆ ಹೋಗ್ತೀನಿ. ನನ್ನ ಈ ಕಡೆ ಹೋಗ್ತೀನಿ, ಆಕೆ ಆ ಕಡೆ ಹೋಗ್ತಾಳ. ಎಲ್ಲ ರೆಡಿ ಮಾಡಿಟ್ಟಿನಿ, ಹೋಗ್ರಿ.
ಗಾಡಿ ಮೇಲೆ ಡ್ರಾಪ್ ಮಾಡಿ ಹೋಗಿದ್ನಲ್ಲ.
ಪೂಜಾ ಬಾ ಒಳಗೆ ಬಾ. ಬೇಡ ಬೇಡ, ನಾ ಮತ್ತೆ ಏನು ನೋಡೋಣ, ಗಂಡನ ಗಾಡಿ ಮ್ಯಾಗ ಹೋದ್ಲು, ನನ್ನಾದ್ರೂ ಒಬ್ಬಾಕಿ ಬಿಟ್ಟು ಹೋದ್ಲು ಅಂತಾಳ. ಬೇಡ, ನೀವು ಹೋಗ್ರಿ.
ಏನು ಸಖತ್ತಾಗ್ಯದಾಳೆ. ಹಾಂ, ಆದರೂ ನಮ್ಮ ಹೆಂಡತಿ ಗೆಳತಿಕಿ ಏನೋ ಹ್ಞೂ ಲೈನ್ ಹೊಡ್ಯೋಕ್ಕಾಗಲ್ಲ. ಆದರೂ ನೋಡಕ್ಕಿ ನನ್ನ ಬಟ್ಟೆ ನೋಡು, ಅಬ್ಬಬ್ಬಬ್ಬಬ್ಬಬ್ಬ. ನಾನು ಹೆಂಡ್ತಿ ಇಂಥವು ಹಾಕೊಂಡ್ರೆ ಒಟ್ಟು ಹಾಕೊಳಂಗಿಲ್ಲ ನೋಡು. ಆದರೂ ಭಾರಿ ಚಂದ ಅದಳ.
ಡ್ಯೂಟಿ ಹೊಂಟ್ರಿ? ಹಾಂ, ನಾನು ಬಂದು ನಿಮಗೆ ಡಿಸ್ಟರ್ಬ್ ಮಾಡಿದ್ದೇನೋ. ಆಯಿತು, ನಾನು ಹೋಗ್ತೀನಿ. ಪೂಜಾ ಹಿಂದಗಡೆ ಬರ್ತೀನಿ ಅಂತ. ಹಾಂ, ನೀವು ಮಾತಾಡಕತ್ತಿದ್ರೇನ? ಏ ಇಲ್ಲ ಇಲ್ಲ, ನೀವು ಹೋಗಿ ಈಗ ಎಲ್ಲಿ ಕುಂದಿರ್ತಿ? ಹಾಂ, ಅವರು ಡ್ಯೂಟಿ ರೆಡಿ ಆಗ್ಯಾರ, ಹೊಂಟಾರ. ಆಯ್ತು, ನೀವು ಹೋಗ್ಬರ್ರಿ, ನಾನು ಬಸ್ಸಿಗೆ ಹೋಗ್ತೀನಿ ಅಂತ.
ಆಯಿತು, ನಾ ಹೋಗ್ತೀನಿ, ಹೋಗಿ ಬರ್ತೀನಿ ರೀ.
ಹ್ಞೂ ಸರಿ.
ಎಷ್ಟು ಚಂದ ಹೇಳ್ತಾಳಲ್ಲ. ಹಾಂ.
ಅಲ್ಲಲ್ಲಿ ಮನೆ ಎಷ್ಟು ಹಳೆ ಇದೈತಲ್ಲ. ಹಾಂ, ಇಂಥ ಮನೆಗಿದೀಯ ನೀನು? ನಾ ಏನು ಭಾಳ ದೊಡ್ಡ ಮನೆ ಹಿಡ್ದಿರ್ತೀಯ ಅಂತ ಅನ್ಕೊಂಡಿದ್ ನಾನು. ಇಂಥದ್ ಮನೇನ ನೋಡಲಿ. ಹಾಂ, ನಮ್ಮ ಮನೆ ಯಪ್ಪ ಹೆಂಗಿರ್ತಿಲ್ಲ ಇಂಥದ್ರಲ್ಲಿ? ಲೇ, ಸಿಟಿ ಒಳಗೆ ಇದ ಮನೆಗೆ ಎಷ್ಟು ಅಂತ ತಿಳ್ಕೊಂಡಿನಿ ಬಾಡಿಗೆ? ಇದಕ್ಕೆ ನಾವು ಏಳು ಸಾವಿರ ರೂಪಾಯಿ ಕೊಡ್ತೇವಿ, ಐವತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಕೊಟ್ಟೇವಿ. ಮೊದ್ಲೊಂದು ಮನೆ ಇತ್ತು, ಹಾಂ, ಅದಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದೇವಿ. ಅದು ನಮ್ಮ ಅಪ್ಪ ಬಂದು ಕೊಟ್ಟು ಹೋಗಿದ್ದ. ತಿಂಗಳ ಒಂಬತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಿದ್ದೇವಿ. ಎದಕ್ಕೆ ಇಬ್ರಿಗೂ ಡ್ಯೂಟಿಗೆ ಹೋಗಿದ್ದೇವಿ, ಮತ್ತು ಒಮ್ಮೆಗೆ ಸಂಜೆಗೆ ಬರ್ತೇವಿ. ಅದ್ರ ಸಂಬಂಧ ಯಾಕೆ ಅಷ್ಟು ದೊಡ್ಡ ಮನೆ ಮಾಡ್ಬೇಕಂತೇಳಿ ನಾನು ಬೇಡಪ್ಪ, ಸುಮ್ಮನೆ ರೊಕ್ಕ ವೇಸ್ಟ್ ಆಗುತ್ತಾ ಬೇಡ ಅಂತಂದು ಇನ್ನು ಈ ಮನೆಗೆ ಬಂದೇವಿ. ಈ ಮನೆಗೆ ಐದು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತೇವಿ, ಐವತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಕೊಟ್ಟೇವಿ. ಇಷ್ಟ ಅಂದ್ರೆ ಮತ್ತೆ ನೀರಿನ ಬಿಲ್ ಬೇರೆ, ಕರೆಂಟಿನ ಬಿಲ್ ಬೇರೆ, ಎಲ್ಲ ಸೇರಿನೇ ನಮಗೆ ಒಂದು ಆರು ಸಾವಿರ ರೂಪಾಯಿ ಬರ್ತೈತಿ. ಸುಮ್ಮನೆ ಯಾಕೆ ಹುಯಿ ಅಂತ ಖರ್ಚು ಮಾಡ್ಬೇಕೇವ? ಮುಂದೆ ಇನ್ನ ಲೈಫ್ ಭಾಳ ಐತೆ ನಮ್ದು. ಇನ್ನ ಸೈಡ್ ತಗೋಬೇಕು, ಮನೆ ಕಟ್ಟಿಸ್ಬೇಕು, ಎಲ್ಲ ಇರುತ್ತೆ. ಸುಮ್ ಸುಮ್ಮನೆ ಐತೆ ಅಂತಂದು ಹುಗ್ಗಿ ಗಡಿಗೆ ಹೊರಗಿಡಕ್ಕಾಗತ್ತಾನ? ಹೌದಿಲ್ಲ? ಮೊದಲು ನಾವು ದುಡ್ಕಿ ಮಾಡಿ ರೊಕ್ಕ ಮಾಡ್ಕೊಳ್ಳೋದು ನೋಡ್ಬೇಕ್ಲೆ, ರ ಖರ್ಚು ಮಾಡೋದಲ್ಲ. ಏನ್ಲೇ ಲೈಫಲ್ಲಿ ಏನೈತೆ, ಎಂಜಾಯ್ ಮಾಡಬೇಕು, ಚಂದಾಗಿ ಇರಬೇಕು. ಅದು ಮನ್ ಯಾರ ಮನೆಗೆ ಬಂದ್ರಂದ್ರೆ ಫ್ರೆಂಡ್ಸ್ ಮನೆಗೆ ಬರ್ತಾರ, ಹಾಂ, ನಿನ್ನ ಗಂಡನ ಫ್ರೆಂಡ್ಸ್ ಮನೆಗೆ ಬರ್ತಿರ್ತಾರ, ಮತ್ತು ನಿಮ್ಮ ಅತ್ತಿ, ನಿಮ್ಮ ಮಾವ, ನಿಮ್ಮ ಮನ್ಯಾಗ ಎಲ್ಲ ಬರ್ತಿರ್ತಾರ. ಹೆಂಗೈತೆ ನಾವು ಮನೆ ಅಂತ ಅನ್ಬಾರ್ದಿಲ್ಲ. ಏನು ಯಾವಾಗ ಸಾಯ್ತೆ ಗೊತ್ತಿಲ್ಲ, ಇರುತ್ತನ ಎಂಜಾಯ್ ಮಾಡಿಬಿಡ್ಬೇಕು ಗೊತ್ತನ? ಏನು ರೊಕ್ಕ ತಗೊಂಡು ಏನು ಮಾಡ್ತಿ? ಸೈಟು ಗೀಟು ಯಾಕೆ ನಿಮ್ಮ ಗಂಡ ಮನೆಗೆ ಏನೂ ಇಲ್ಲನ? ಯವ್ವ, ನನ್ನ ಗಂಡ ಮನೆಗಿತ್ತಂದ್ರೆ ನಾನು ಯಾಕೆ ಸೈಟ್ ತೊಗೋಬೇಕು, ಮನೆ ಕಟ್ಟಿಸ್ಬೇಕಂತಿದ್ದೆ. ಹಾಂ ಐತಿ, ಇಲ್ಲ ಅಂದಿಲ್ಲ. ಆದ್ರೆ ನಮ್ಮ ಅತ್ತೆ ಏನು ಮಾಡ್ಯಾಳ, ಎಲ್ಲ ಅವರ ಸಣ್ಣ ಮಗಗೆ ಮಾಡ್ಯಾಳ, ನಮಗೆ ಏನೂ ಇಲ್ಲ. ಹಾಂ, ಹಾಗಾಗಿ ನೋಡು, ನಾವು ಸಾಯ್ತೆ ಯಾವಾಗ ಸಾಯ್ತೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಂಗಿಲ್ಲ. ಹಂಗೆ ಗೊತ್ತಿತ್ತಂದ್ರೆ ಯಾರು ಏನೂ ಮಾಡ್ತಿರ್ಲಿಲ್ಲ. ಆದ್ರೂ ಒಂದು ಸ್ವಂತ ಮನೆ ಅನ್ನೋದು ಇರ್ಬೇಕ್ಲೇ ಜೀವನದಲ್ಲಿ. ಏನವ ನಿನಗೇನ ನಿನ್ನ ಗಂಡ ಮನೆಯಾಗ ಎಲ್ಲ ರಗಡ ಐತಿ, ಆದರೂ ನಿನಗೆ ಒಂಥರ ಶೋಕಿ ಜೀವನ. ನಮಗೆ ಹಂಗಲ್ಲ, ನಾವು ದುಡಿಬೇಕು, ಮಾಡಬೇಕು. ನಾವು ಸ್ವಂತ ದುಡಿದು ಏನು ಎಲ್ಲ ತಗೋತೇವಲ್ಲ, ಅದ ಇದ್ದಷ್ಟು ಖುಷಿ. ಈಗ ಹಿರಿಯರು ಮಾಡಿ ಹೋಗಿರ್ತಲ್ಲ, ಅದ್ರೊಳಗೆ ಅಷ್ಟು ಖುಷಿ ಇರಂಗಿಲ್ಲ. ಈಗ ನಾವು ನೋಡು, ಇಬ್ರು ಕೂಡಿ ದುಡಿದು ಏನೆಲ್ಲ ಮಾಡೇವಿ, ಹಾಂ, ಎಲ್ಲ ಡಿಪಾಸಿಟ್ ಮಾಡಿಟ್ಟೇವಿ, ಇನ್ನೇನು ಸೈಟ್ ಅಂತ ತಗೋಬೇಕು, ಹೋಗಿ ತಗೋಬೇಕಂತ ಮಾಡೇವಿ, ಯಾವಾಗ ನೋಡ್ಕೊಂಬರ್ಬೇಕು. ಈಗ ನಾವು ಅದನ್ನ ತಗೊಂಡೇವಿ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಹೇಳು ನೋಡಪ್ಪ. ನಾ ಇಬ್ರು ಗಂಡ ಹೆಂಡತಿ ದುಡಿದು ನಾವು ಸೈಟ್ ತಗೊಂಡೇವಿ ಅನ್ನೋ ಒಂದು ಖುಷಿ ಇರುತ್ತೆ. ಅದೇ ಹಿರಿಯರು ಮಾಡಿದೆ, ಹಿರಿಯರು ಮಾಡಿಟ್ಟಾರ, ಇವ್ರದೇನ ಅವ್ರ ಅಪ್ಪ ಅಮ್ಮನ ಆಸ್ತಿ ಒಳಗೆ ಆರಾಮ್ ಇರ್ತಾರಂತ ಹೇಳಿ ಅಂತಾರೆ. ಹೌದಿಲ್ಲ? ನಾನು ನೋಡ ತ ಹಿರಿಯರು ಮಾಡ್ಯಾರ ಅನ್ನೋದಕ್ಕಿಂತ ನಾವು ದುಡಿದು ಏನು ಮಾಡ್ಯಾವ ಅನ್ನೋದು ಅದು ಮುಖ್ಯ. ನನಗೆ ಅದು ಇಷ್ಟ ಆಗತ್ತವ. ಸುಮ್ ಸುಮ್ಮನೆ ರೊಕ್ಕ ಖರ್ಚು ಮಾಡಬೇಕು, ಇಲ್ಲ ಅಂದಿಲ್ಲ, ಎಂಜಾಯ್ ಮಾಡ್ಬೇಕು ಹಂಗಂತೇಳಿ ಹುಯ್ ಅಂತೇಳಿ ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ನಾವು ಖರ್ಚು ಮಾಡೋಕ್ಕಾಗೋದಿಲ್ವ. ಅದೆಲ್ಲ ನಿನ್ಗೆ ಬಿಟ್ಟಿದ್ದೆ. ಆಯ್ತು, ಜಲ್ದಿ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊ ಹೋಗೋಣ ಅಂತ. ನಿನ್ನ ಥರ ನಮ್ಗಿರಕ್ಕಾಗಂಗಿಲ್ಲ. ನೀನು ಎಂಜಾಯ್ ಮಾಡು, ಪಂಜಾಯರ ಮಾಡು, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಾ. ಹಂಗಲ್ಲ, ಅದು ನಾವು ಆಯ್ತು ಬಿಡು. ಸಾರಿ ಅವ್ವ, ನಿನಗೇನೋ ಮನಸ್ಸಿಗೆ ಬೇಜಾರಾಗಿತ್ತಂದ್ರೆ. ಒಂದು ರೀತಿ ಒಂದು ರೀತಿ ಹಿಂಗೆ ಚಂದ ಕಾಣ್ತಿಲ್ಲ ನೀನು. ಆ ಅರ್ಬಿ ಹಾಕೋತಿಯಲ್ಲ, ಒಂದಿಷ್ಟು ಚಲೋ ಅನ್ಸಂಗಿಲ್ಲ. ಹಾಕೋಬೇಕು, ಅದು ಯಾವಾಗ ಹಾಕೋಬೇಕು ಅವಾಗ ಹಾಕೋಬೇಕು. ನೀನು ದಿನ ಅಂತವ ಹಾಕೋತೀವ, ಏನು ಹೇಳ್ಬೇಕು ನಿನಗೊಂಥರ ಜೀವನ. ಅಲ್ಲಲ್ಲೇ ನೀವು ಅಷ್ಟು ಬಡವರದಿರಿ, ಯಾಕೆ ನೀನು ಇಂಥ ಈ ಥರ ಇರಬೇಕು ಆ ಥರ ಇರ್ಬೇಕಂತ ಆಸೆ ಪಡ್ತೀನಿ ನೀನು? ಹಾಂ, ಹಂಗಲ್ಲ, ನಾನು ಸಣ್ಣಕ್ರಲ್ಲಿ ಟಿವಿಯಾಗ ನೋಡ್ತಿದ್ನಲ್ಲ, ಇನ್ನ ಏನು ಬ ಬಡವರು ಬರೀ ಇಂಥ ಅರ್ಬಿನ ಹಾಕೊಂಡು ಹಾಕೊಂಡು ಬಂದೆ ನಾನು. ಅಂಥರ ಇರಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ದೊಡ್ಡ ಮನೆಗೆ ಇರಬೇಕು, ಕಾರ್ನ್ಯಾಗ ಓಡಾಡಬೇಕು, ಭಾರಿ ಹೈ ಲೆವೆಲ್ ಥರ ಇರಬೇಕು ಅನ್ನೋದು ನನ್ನ ಆಸೆ ಮೊದಲಿಂದನು. ಹಾಗಾಗಿನೇ ಈ ಚೇತನನ ಲವ್ ಮಾಡಿ ಲಗ್ನ ಇದೆ. ನಾನು ರೊಕ್ಕ ಐತಿ ಇವನ, ನಾ ಬೆಕ್ಕದಂಗೆ ಇರಬೇಕು, ಮತ್ತು ಸಿಟಿಗೆ ಬಂದು ಸೆಟ್ಲ್ ಆಗ್ಬೇಕು, ಸ್ವಂತ ಮನೆ ತಗೋಬೇಕು ಅಂತೇಳಿ ಏನೇನೋ ಆಸೆ ಇಟ್ಕೊಂಡ ಲಗ್ನ ಆದ್ಮೇಲೆ ಅದು ನೋಡಿದ್ರೆ ಹಿಂಗಾಗಿ ಗೊತ್ತು. ಏನು ಮಾಡೋದು ಒಂದು ತಿಳಿಯಾಕತ್ತಿಲ್ಲ. ಅಂದ್ರೆ ನಿನಗೆ ಚೇತನ್ ಮ್ಯಾಗ ಲವ್ ಇಲ್ಲನ? ಲವ್ ಐತಿ, ಹಂಗನ ಲವ್ ಇಲ್ಲಾರ್ದನ ಲಗ್ನ ಆಗಂಗಿಲ್ಲ, ಜೊತೆಗಿರಕ್ಕಾಗಂಗಿಲ್ಲ ಐತಿ. ಅಂದ್ರೆ ಗಂಡ ಹೆಂಡತಿ ಹೆಂಗೆ ಪ್ರೀತಿ ಇರುತ್ತೆ ಅಷ್ಟೈತಿ. ಆದ್ರೆ ನಾನು ರೊಕ್ಕ ಭಾಳ ಲವ್ ಮಾಡ್ತೀನಿ. ಅವ್ನ ಕಡೆ ರೊಕ್ಕ ಐತಲ್ಲ, ಅದು ಲವ್ ಮಾಡ್ತೀನಿ. ಆದ್ರೆ ಈಗ ಅವ್ನ ಕಡೆ ರೊಕ್ಕನೇ ಇಲ್ಲ, ಏನು ಮಾಡಲಿ ಹೋಗಿ? ಹಾಂ, ಅವ್ರ ಅವನ ಮನೆಗೆ ಹೋಗ್ಯದಾನ ಈಗ. ಈಗ ಅವ್ರ ಮನೆ ಅವ್ರ ಅವನ ಮನೆಗೆ ಹೋಗ್ಯದಾನ, ಈಗ ನನಗೂ ಹೋಗಿರ್ಬೇಕು, ಆ ಮನೆಗೆ ಇರ್ಬೇಕು ಅನ್ಸುತ್ತೆ. ಆದ್ರೆ ಅವ್ರ ಮನೆಗೆ ಹೋದ್ನಂದ್ರೆ ಇಂಥ ಅರ್ಬಿ ಏನು ಹಾಕೊಳಂಗಿಲ್ಲ, ಅಲ್ಲಿ ಸೀರೆನ ಉಟ್ಕೋಬೇಕು. ನನಗೆ ಸೀರೆ ಉಟ್ಕೊಳಕ್ಕೆ ಇಷ್ಟ ಆಗಂಗಿಲ್ಲ. ಅದಕ್ಕೆ ಅವ ಮತ್ತೆ ನನ್ನ ಮ್ಯಾಗ ಪ್ರೀತಿ ಬಂದು ಈ ಸಿಟಿ ಒಳಗೆ ಮನೆ ಮಾಡ್ತೀನಿ ಬಾ ಹೋಗೋಣ ಅಂತ ಕರೆಯಕ್ಕೆ ಬಂದಂದ್ರೆ ನಾ ಹೋಗ್ತೀನಿ. ಆದ್ರೆ ನನಗೆ ಆ ಥರ ಎಲ್ಲ ಸೀರೆ ಉಟ್ಕೊಂಡು ಗೌರಮ್ಮನಿಗೆ ತಾನೇ ಮನ್ಯಾಗ ಇರ್ಬೇಕು, ಅದು ಏನೂ ಇಷ್ಟ ಆಗ್ತಿಲ್ಲವ. ಅದ್ರ ಸಂಬಂಧ ಇಲ್ಲ, ನಾನು ಈಗ ಹೊರಗೆ ಬಂದೀನಿ, ನನ್ನ ಬಂದು ಕರ್ಕೊಂಡು ಹೋಗೇ ಹೊಕ್ಕನ ಅನ್ನೋದೊಂದು ಕಾನ್ಫಿಡೆನ್ಸ್ ಐತಿ. ಆದ್ರೆ ಯಾವಾಗ ಕರ್ಕೊಂಡು ಹೋಗ್ಕನ ಗೊತ್ತಿಲ್ಲ. ಆದ್ರೆ ಲವ್ ಏನ ನನಗಂತೂ ಗೊತ್ತಿಲ್ಲ. ನನಗೆ ಬೇಕಾಗಿದ್ದು ರೊಕ್ಕ ಅಷ್ಟೇ. ನಾ ಹಿಂಗೆ ಹೇಳ್ದೆ ಅಂತ ತಪ್ಪು ತಿಳ್ಕೊಬೇಡ ರಾಧಾ. ನಿಮ್ಮ ಕಡೆ ಏನೇನೂ ಇಲ್ಲ, ಬಡತನದೊಳಗೆ ಬಂದು ಇಷ್ಟು ದಿನ ನಿನಗೆ ಆಸೆ ಐತಿ, ಗೊತ್ತೈತಿ. ಹಂಗಂದ್ರೆ ರೊಕ್ಕದಿಂದ ಬೀಳಕ್ಕೆ ಹೋಗ್ಬೇಡ. ನಿಮ್ಗೆ ಮೊದಲು ಮನುಷ್ಯನಿಗೆ ಏನು ಬೇಕು? ಪ್ರೀತಿ ಬೇಕು. ಪ್ರೀತಿ ಭಾಳ ಇಂಪಾರ್ಟೆಂಟ್ಲೇ ರೊಕ್ಕದಕ್ಕಿಂತ. ಈಗ ಜೀವನ ಮಾಡಕ್ಕೆ ರೊಕ್ಕ ಬೇಕು. ಆದ್ರೆ ನೀನು ಬರೀ ರೊಕ್ಕದಿಂದ ಹೊಂಟು ಬಿಟ್ಟಿಯವ ಇವ. ಹಾಂ, ಈಗ ನೋಡು, ಅದ ರೊಕ್ಕಿತ್ತು ನೀನು ಚಂದ ಗಂಡನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡಿದ್ದೆ ಅಂದ್ರೆ ಇಷ್ಟು ದುಡಿಯೋದು ಪರಿಸ್ಥಿತಿ ಬರ್ತಿದ್ದನು, ಪಿಯೂನ್ ಕೆಲಸ ಮಾಡೋದು ಬರ್ತಿತ್ತು, ಆರಾಮ್ ಮನ್ಯಾಗ ರಾಣಿ ಥರ ಇರ್ತಿದ್ದೇವ. ಈಗ ನೋಡು, ಹಿಂಗೆ ಬಂದು ಕೆಲಸ ಮಾಡಿ ಇದೆಲ್ಲ ಬೇಕಾ? ಒಂದು ವೇಳೆ ಅವ ನೀನು ಬರೀ ಆಕಿ ರೊಕ್ಕನ ಪ್ರೀತಿಸ್ತಾಳ, ನಾನು ಬೇಡ ಬೇಡ ಅಂತೇಳಿ ಅವ ಏನಾರ ಡೈವರ್ಸ್ ಕೊಡ್ಬೇಕಂದ್ರೆ ಏನು ಮಾಡ್ತೀಯ ಅವಾಗ? ಹಾಂ, ಅವ ಏನು ಡೈವರ್ಸ್ ಕೊಡಂಗಿಲ್ಲ, ನಾನು ಭಾಳ ಲವ್ ಮಾಡ್ತಾನವ, ನನಗೆ ಗೊತ್ತೈತೆ ಅವ ಏನು ಡೈವರ್ಸ್ ಕೊಡಂಗಿಲ್ಲ. ಹಂಗೇನೋ ಡೈವರ್ಸ್ ನಾನು ಚಲೋ ರೊಕ್ಕಿದ್ದವ್ ನೋಡಿ ಲಗ್ನ ಹಾಕಿನಿ ಅಷ್ಟೇ. <laughs> ಅದು ಸುಲಭ ಅಂತ ತಿಳ್ಕೊಂಡೆ ನೀನು. ಅವ ರೊಕ್ಕಿದ್ದ ಸಿಕ್ನಂತ ತಿಳ್ಕೊ, ನೀನು ಅವ ಪ್ರೀತಿನೇ ಮಾಡ್ಲಿಕ್ಕಂದ್ರೆ ಏನು ಮಾಡ್ತಿ? ಪ್ರೀತಿ ತೊಗೊಂಡು ಏನು ಮಾಡಲಿ? ರೊಕ್ಕ ಇರುತ್ತಲ್ಲ ಅದು ಮುಖ್ಯ. ರೊಕ್ಕ ತೊಗೊಂಡು ಎಂಜಾಯ್ ಮಾಡ್ಬಾರ್ದು, ಬೇಕಾದಂಗೆ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಬೋದು. ಇದು ಯಾವ ಮಾಡ್ಯಾನ ಕೆಲಸ ನೋಡು, ಎಷ್ಟು ಕಷ್ಟ ಆಗುತ್ತೆ ಸದ ಅಲ್ಲಿಂದ ಬಂದು ಹಿಂಗೆ ಡ್ರೆಸ್ ಏನು ಮಾಡ್ಕೊಂಡು ಹೋಗಿ ಅಟ್ಟು ಕೆಲಸ ಮಾಡೋದು ಯಾಕೆ ಬೇಕು? ಅದ ರೊಕ್ಕಿದ್ದ ಆದ್ರೆ ಅವ ಬೇಕಾದ್ ಮಾಡಲಿ, ನನಗೇನಾಗಬೇಕಾಗೈತಿ? ನನಗೆ ಬೇಕು ರೊಕ್ಕ, ನಾನು ಎಲ್ಲಿ ಬೇಕಾದ್ರೂ ಅಡ್ಡಾಡ್ಬೋದು ಕಾರ್ ತೊಗೊಂಡು, ಹೌದಿಲ್ಲ? <laughs> ನನಗೆ ಅದು ಇಷ್ಟ ಆಗುತ್ತೆ. ನಡಿ ನಡಿ ಹೋಗೋಣ, ಹೊತ್ತಾಗುತ್ತೆ ನನಗೆ. ಇಂಥದ್ದೆಲ್ಲ ನೀ ಸೆಂಟಿಮೆಂಟ್ ಕ್ರಿಯೇಟ್ ಮಾಡಬೇಡ, ನಡಿ ಹೋಗೋಣ. ಈಕೆಗೆ ಬುದ್ಧಿ ಬರಂಗಿಲ್ಲ, ಪೂರ ಪಾತಾಳ ಕೀಳ್ತದ, ಅವಾಗ ಗೊತ್ತಾಗುತ್ತೆ. ಏನು ಬೇಕಾದ್ ಮಾಡಿ, ನಾವಂದ್ರೆ ಏನು ಹೇಳಂಗಿಲ್ಲ. ಗೆಳತಿ ಅಂತ ಏನೋ ಹೇಳಿದೆ, ಈಕೆ ತಿಳ್ಕೊಳ್ಳೋಂಥ ಶಕ್ತಿ ಇಲ್ಲ, ಬರೀ ರೊಕ್ಕ ರೊಕ್ಕ ಅಂತ ಹೊಂಟಾಳ, ಮುಂದೆ ಗೊತ್ತಾಗುತ್ತೆ ಈಕೆಗೆ.
ಅಲ್ಲ ಚೈತ್ರ, ನಿಮ್ಮ ಅಕ್ಕ ಒಂದ್ ಈಟ್ರ ಈ ಕಡೆ ಹಾದಾಳ. ಹಾ ಹಾ ನನ್ನ ಮೊಮ್ಮಗನ ಜೀವನ ಅನ್ಸಕತೈತೆವ ಚಿಂತೆಂದು ಒಂದ್ ಈಟ್ರ ಕರ್ಕೊಂಡ್ ಬಂದಾಳ ನೋಡು. ಫೋನ್ ಮಾಡಿದ್ರೆ ಹ್ಞೂ ಬೇ ಬರ್ತೀನಿ, ಹಾ ನೋಡು ಸಂಜೆ ಅಲ್ಲಿ ಇರ್ತೀನಿ ನೋಡು, ಏನಾರ ಮಾಡಾವೆ ತಿಂತೀನಿ ಅಂತಂದ ಹೇಳ್ತಾಳ. ಹೊಳ್ಳಿ ಫೋನ್ ಮಾಡಿದ್ರೆ ಹಾ ಹಾ ಒಟ್ಟ ಎತ್ತಂಗೆ ಇಲ್ಲ, ಅದು ಎಲ್ಲಿ ಬಿಡ್ದಿರ್ತಾಳೋ ಏನೋ, ಅದು ಎದಕ್ಕೆ ತಗೊಂಡಾಳ ಏನೋ ಫೋನ್ ಯಾರಿಗೆ ಗೊತ್ತು. ಯವ್ವ ಸಾಕ್ ಸಾಕದಂಗೆ ಐತ್ ನೋಡು. ಆ ಚಿಂಟೆನ್ ಜೀವನ ಅನ್ಸಕತೈತೆ ಯವ್ವ. ನಿಮ್ಮ ಅಕ್ಕ ಒಂದು ಫೋನ್ ಮಾಡು, ಬರ್ತಾಳೆ ನೋಡೋಣಂತ ಇವತ್ತರ. ಅಕ್ಕನ ಏ ಆಕಿ ಗೆಳತಿಯರ ಜೊತೆ ಸೇರಿಲ್ಲ ಅಂದ್ರೆ ಮುಗೀತು, ಯಾರ್ದು ನೆನಪಾಗಂಗಿಲ್ಲ ನೋಡಕಿ. ಆ ಯವ್ವ ನನಗೂ ಹಂಗ ಗೆಳತಿಯರ್ ಬೇಕನ್ಸುತ್ತೆ ನೋಡ್ಬೆ ಯವ್ವ, ನನಗೂ ಅವರು ಗುಂಪ್ನಾಗ ನಾನು ಸೇರಿಸ್ಕೊಳ್ಳವಲ್ರ ಅವರು. ಯವ್ವ ನಿಮ್ಮ ಅಕ್ಕಂದ ಏನ್ ಕತ್ತಿ ಬಾ, ಹೊಸ ಲಗ್ನ ಆಗಿ ಬಂದಾಳ, ಬಂದ್ ಮರ್ದಿನ ಎಲ್ಲರೂ ಮಾತಾಡ್ಸ್ಕೊಂಡ್ ಬಂದ್ ನೋಡು. ಹೌದನ್ರಿ, ನೀವು ಈ ಮನೆಯರನ್ರಿ, ನಿಮ್ ಹೆಸರೇನ್ರಿ? ಯವ್ವ ಬ್ಯಾಡ್ಲೆ, ಹೊಸ್ದಾಗಿ ಬಂದೀನಿ ಮತ್ತೆ ಏನಂತಾಳ ಮಾತಾಡ್ಬೇಡಂತ ನಾನು. ಅಯ್ಯ ಪರಿಚಯ ಮಾಡ್ಕೋಬೇಕು, ನಿಮ್ಗೆ ಗೊತ್ತೈತಿ ಸುಮ್ಮನೆ ಅಂತಂದು ಎಲ್ಲರನ್ನೂ ಅಡ್ಡಾಡಿ ಮನಿ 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 ಅಡ್ಡಾಡಿ ಪರಿಚಯ ಮಾಡ್ಕೊಂಡ್ ಬಂದಾಳ. ಅಂತಕ್ಕೆ ನಿಮ್ಮ ಅಕ್ಕ <laughs> ಏನ್ ಕೇಳ್ತೀಯವ ಯವ್ವ, ಘನ ಉಡಾಳತನ ಮಾಡ್ತಾಳೆ ಬಿಡ ಆಕಿ. ಸಣ್ಣಕ್ಕಿದ್ದಾಗ ಹಂಗ ಯವ್ವ, ಎಲ್ ದಿನಕ್ಕೊಂದು ಜಗಳ ದಿನಕ್ಕೊಂದು ಜಗಳ. ಹಾ ಯವ್ವ ಆಕಿನ್ನ ಹಿಡಿದು ಭಾಳ ಕಷ್ಟ ಇತ್ತವ ಯವ್ವ ಸಣ್ಣಕ್ಕಿದ್ದಾಗ. ಹಾಂ ಹೋಲ್ ಬಿಡು, ಅಯ್ಯಮ್ಮ, ಈಗ ಬರ್ತಾಳೇನ ನೋಡು. ಈಗ ಫೋನ್ ಹಾಕಕತ್ತಿ, ನಿನ್ ಗಂಡ ಬಂದೇ ಇಲ್ಲಲ್ಲ. ಆ, ಇವತ್ತೇನ ಎಲ್ಲೇ ಹೋಗ್ಬೇಕು ಒಂದಿಟ್ಟು ಏನಾರ ಮಾಡ್ರಿ ಅಂತ ಹೇಳಿದ್ದೆ, ಹೊಳ್ಳೇನು ಸುದ್ದಿನೇ ಇಲ್ಲ, ಬರ್ತಾನೆ ಏನೋ. ಫೋನ್ ಹಾಕ ಯವ್ವ, ಯಾರಿಗೆ ಫೋನ ಮಾಡಲ್ಲ ನೋಡಿ ಏನಂತ್ರು.
ಚೈತ್ರು ಚೈತ್ರು
ನೂರು ವರ್ಷ ಆಯ್ತು ನನ್ನ ಗಂಡ ಬಂದ ಬಿಟ್ಟು ನೋಡಲ್ಲಿ. ಬರ್ರಿ ಇಲ್ಲೇ ಅದೀನಿ ಅಡಿಗೆ ಮನ್ಯಾಗ. ಅಲ್ಲಪ್ಪ ನಿನ್ನೆ ಬಂದು ನಾವು ಯಾವ ಊರಿಗೆ ಹೋಗ್ತೇವೆ ಅಂತ ಹೇಳೋದಿ, ಹೊಳ್ಳಿ ಏನೋ ಸುದ್ದಿನೇ ಇಲ್ಲ. ಒಂದು ಫೋನಾರ ಹಾಕ್ಬೇಕು, ಏನಾರ ಹೇಳ್ಬೇಕು, ಏನೇನೋ ಇಲ್ಲ ನೋಡಪ್ಪ. ನಿಮ್ಮ ಕಡೆ ಫೋನ್ ಇದ್ರೂ ಅವೆಲ್ಲ ಸುಮ್ಮ ಹೋಗಿ ತಿಪ್ಪಿಗೆರ ಒಗದು ಬರ್ರಿ. ಒಂದೇನ ಯಾರ್ಯಾರ ಒಂದು ಫೋನ್ ಮಾಡಂಗಿಲ್ಲ ನೋಡಿ, ಏನಾರ ಹೇಳೋದು ಇಲ್ಲ, ಏನು ಕೇಳೋದಿಲ್ಲ. ಏನ್ ಮಾಡ್ತೀರಿ, ಊರಿಗೆ ಹೋಗೋದ ನಾ ಬಿಡೋದು ಮತ್ತೆ?
ಎತ್ತಿ ಅದನ್ನ ಹೇಳಕ್ ಬಂದೀನಿ. ಲೇ ಎದ್ದ, ಅದು ಏನು ಏನದು ಏನೋ ಕಟ್ ಮಾಡಕತ್ತಿಲ್ಲ, ಅದನ್ನೇನೋ ಮಾಡಕ್ಕೆ ಹೋಗ್ಬೇಡ. ಮೊದಲು ನೀ ಚಂದಾಗ ರೆಡಿ ಆಗು, ಏನೇನು ನೋಡಿ ಎಲ್ಲ ತಗೋ. ಈಗ ಗೌಡ್ರು ಹೇಳ್ಯಾರ ಅಲ್ಲಿ ಬಾ ಅಂತ ಹೇಳಿ ಹೋಗಿ ರೊಕ್ಕ ಇಸ್ಕೊಂಬರ್ತೀನಿ. ಪಟ ಪಟ ಎದ್ದೇಳ, ಎಲ್ಲ ಏನು ಇಸ್ತ್ರಿ ಪಸ್ರಿ ಮಾಡ್ಕೊಳ್ಳೋದಿತ್ತ ಮಾಡು. ನಾನು ಒಂದೆರಡು ಶರ್ಟು ಇಸ್ತ್ರಿ ಮಾಡಿಡು.
ಹೌದ್ರಿ, ಎಲ್ಲಿ ಹೋಗೋದು?
ಅದ ನಾ ಎಲ್ಲ ಹೇಳ್ತೀನಿ, ನೀ ಮೊದಲು ಬ್ಯಾಗ್ ರೆಡಿ ಮಾಡು.
ಆಯ್ತಾಯ್ತು, ಒಂದಿವ್ಸ ಚೋಡ ಮಾಡ್ಕೊತೀನಿ, ಒಂದಿಟ್ಟು ಉಂಡಿ ಮಾಡ್ಕೊಂತೀನಿ. ಹಾ ಬಡ ಬಡ ಮಾಡ್ಕೊಂಡು ಇನ್ನ ಸಂಜೆಕೆಲ್ಲ ಹೋಗೋದು ಏ, ಎಲ್ಲ ಮಾಡ್ಕೊಂಡಿರ್ತೀನಿ. ಅಕ್ಕಗೂ ಹೇಳ್ತೀನಿ ಬಂದಿಟ್ಟು ಬಂದು ಏನಾರು ಮಾಡ್ಕೊಡಂತ ಮಾಡ್ಕೊಡ್ತಾಳಂತ. ಆ ನನಗೆ ಭಾಳ ಖುಷಿ ಆಗತೈತಿ, ಎಷ್ಟು ದಿನ ಆಗಿತ್ತು ಒಟ್ಟ ಹೊರಗೆ ಹೋಗಿಲ್ಲ ನಾನು, ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಆಯ್ತು ಆಯ್ತು, ಸದ್ಯ ರೆಡಿ ಹಾಕಿನಿ, ಎಲ್ಲ ತಗೊಂಡ್ಬರ್ತೀನಿ. ಅಕ್ಕ ಮೊದಲು ಫೋನ್ ಮಾಡಿ ಉಂಡಿ ಅದು ಮಾಡಕತ್ತಿ ಬಾರ ಅಂತ ಕರಿತೀನಿ.
ಏನು ಮಾಡಕ್ಕೆ ಹೋಗ್ಬೇಡಲೇ, ನಿಮ್ಮ ಅಕ್ಕ ಅದಾಳಲ್ಲ ಎಲ್ಲ ಮಾಡ್ತೀನಿ ಅಂತ ಹೇಳ. ನೀ ಈಗ ಸದ್ದೇನು ಬರೀ ರೆಡಿ ಆಗ್ಬೇಕು ಅಷ್ಟೇ. ಹಾಂ ನಾ ಹೋಗ್ತೀನಿ. ಅತ್ತಿಯಾರ ನೀವೇನು ಮಾಡ್ಕೋತೀರಿ ನಿಮ್ಗೆ ಅಷ್ಟ ಮಾಡ್ಕೋರಿ, ನಮ್ಗೆ ಏನು ಮಾಡಕ್ಕೆ ಹೋಗ್ಬೇಡ್ರಿ, ನಾ ಅಲ್ಲೇ ಹೊರಗೆ ತಿಂತೇವೆ ಹೋಗೋತ್ನಾಗ. ಏ ಎದ್ದೇಳಲೆ.
ಯವ್ವ ನಾವು ಇಳ್ಗಿ ಇತ್ತಂದ್ರ ಬಡ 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 ಹೆಚ್ಚಿಟ್ಟು ಬಿಡ್ತೇವಿ. ಈ ಚಾಕುಲಿ ಹೆಂಗೆ ಹೆಚ್ಚಬೇಕಾ ಯವ್ವ, ನನಗಂತೂ ಬರುದೇ ಇಲ್ಲಿದು. ಇಳ್ಗಿ ತೊಗೊಂಬ ಇಳ್ಗಿ ತೊಗೊಂಬ ಅಂತ ಹೇಳಿ ಹೇಳಿ ಸಾಕಾಗಿ ಹೋತಿ. ಸರಿ ನಾನು ಸಂತ್ಯಾಕ ಹೋಗಿ ಒಂದು ಇಳ್ಗಿ ತೊಗೊಂಬರ್ತೀನಿ.
ಬರ್ಲಿ, ಇಲ್ಲೇ ನಿಂತಿಲ್ಲ. ಏ ನಿನ್ನವನ ಬಾ, ಬಡ ಬಡ ರೆಡಿ ಆಕತಿ.
ಹ್ಞೂ ರೀ, ನನಗೂ ಖುಷಿ ಐತಿ. ನಾವು ಒಟ್ಟ ಹೊರಗೆ ಹೋಗಿಲ್ಲಲ್ಲ ಇಷ್ಟು ದಿನ, ಅದಕ್ಕೆ ನನಗೂ ಭಾಳ ಖುಷಿ ಆಗೈತಿ. ನಡಿ ನಡಿ, ಅಲ್ಲಿ ರೂಮ್ನಾಗ ಹೋಗಿ ನಿಮ್ಗೆ ಯಾವ ಯಾವ್ದು ಅರ್ಬಿ ಬೇಕು ನೋಡು, ಅಲ್ಲೊಂದಿಷ್ಟು ಇಟ್ಟಿರಿ ಇಲ್ಲೊಂದಿಷ್ಟು ಇಟ್ಟಿರಿ, ಆ ಯಾವ ಚಂದದ ನೋಡಿ ಕೊಡ್ರಿ, ನಾನು ಒಗದು ಹಾಕಿ ಇಸ್ತ್ರಿ ಮಾಡಿ ಇಟ್ಬಿಡ್ತೀನಿ ಅಂತ.
ಆಯ್ತು ಬಾ ಚಿನ್ನ. ಪೂರ್ವಿ ಅಲ್ಲೇ ಕುಂಟಿ, ಈ ಕಡೆ ಬಾ.
ಮಾಮ ಅಲ್ಲಿ ಕೆರೆ ಐತಿಲ್ಲ, ಭಾಳ ಚಂದ ಐತಿ, ಬಾ ಹೋಗೋಣ ಬಾರ.
ಪೂರ್ವಿ, ಅಲ್ಲಿ ಮಠ ಮಠ ಮಧ್ಯಾಹ್ನದಾಗ ಕೆರೆ ಕಡೆ ಹೋಗಬಾರ್ದು, ನಿನಗೆ ಗೊತ್ತಾಗಲ್ಲ. ಬಾ ಹೋಗೋಣ.
ಮಾಮ, ನಿನಗೊಂದು ಮಾತು ಕೇಳ.
ಕೇಳು.
ಮಾಮ, ನೀನು ಆ, ರಾಧನ ಯಾಕೆ ಬಿಟ್ಟಿ? ಆಕಿನ ಮ್ಯಾಗ ನಿನಗೆ ಪ್ರೀತಿ ಇಲ್ಲನ?
ಪೂರ್ವಿ, ಏನ ಸಣ್ಣಕಿದಿ, ನಿನಗೆ ಅರ್ಥ ಆಗುತ್ತೆ ಇಲ್ಲ ನನಗಂತ ಗೊತ್ತಿಲ್ಲ. ಆದ್ರೆ ಆಕಿನ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡಿದ್ದೆ ನಾನು. ಆಕಿನ ಸಂಬಂಧ ಏನೆಲ್ಲ ಮಾಡಿದೆ ನಾನು, ನನಗೆ ಗೊತ್ತು. ಆದ್ರೆ ಆಕಿ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ಆಕಿ ರೊಕ್ಕಕ್ಕೆ ಬೆಲೆ ಕೊಟ್ಲು. ಹಾಗಾಗಿ ಆಕಿನ ಮೇಲೆ ನನಗೆ ಯಾವ ಥರದ್ದು ಫೀಲಿಂಗ್ಸ್ ಬರಾಕತ್ತಿಲ್ಲ ಈಗಂದ್ರೆ. ಅಸಹ್ಯ ಭಾವನೆ ಹುಟ್ಟಾಕತ್ತೈತೆ ಆಕಿನ ಮೇಲೆ. ಎಷ್ಟು ಆಕಿ ರೊಕ್ಕಕ್ಕೆ ಮಹತ್ವ ಕೊಡ್ತಾಳಂದ್ರೆ ಜೀವನ ನಡೀದೇನೆ, ಏನಂದ್ರೆ ಜೀವನ ನಡೀದ ರೊಕ್ಕದಿಂದನೇ. ಆದ್ರೆ ಆಕಿ ಪ್ರೀತಿನೂ ರೊಕ್ಕದಿಂದನೇ ನೋಡ್ತಾಳೆ, ಆ ಥರದವಳು. ಹಾಗಾಗಿ ನನಗೆ ಆದಷ್ಟು ಆಕಿನ ಮರೆಯೋಕೆ ಪ್ರಯತ್ನ ಮಾಡತ್ತೀನಿ ಪೂರ್ವಿ. ನನ್ನ ಲೈಫಿಂದ ಆಕಿನ ಪೂರ ತೆಗೆದು ಬಿಡ್ಬೇಕಂತ ಅನ್ಸ್ ಅನ್ಕೊಂಡ್ಬಿಟ್ಟಿನಿ. ಆದ್ರೆ ನೋಡ, ಮುಂದಿಂದ ಹೆಂಗೆ ಬರುತ್ತೆ ಹಂಗೆ ಹೋಗೋದು ಜೀವನ ಅಷ್ಟೆ. ಬಾ ಹೋಗೋಣ, ನಿನಗೆಲ್ಲ ಇದೆಲ್ಲ ಅರ್ಥ ಆಗಂಗಿಲ್ಲ.
ಪಾಪ ಮಾಮ, ನನಗೆ ಯಾಕೆ ಇವ್ರು ನೋಡಿದ್ರೆ ಮಾತಾಡ್ಬೇಕು ಅನಿಸುತ್ತೆ, ಇವ್ರ ಜೊತೆನೇ ಇರ್ಬೇಕು ಅನಿಸುತ್ತೆ. ನನಗೆ ಯಾಕೆ ಈ ಥರ ಬರಾಕತೈತಿ? ಹಾಂ, ತಪ್ಪಲ್ಲ, ಅವ್ನ ಮದುವೆ ಆಗೈತಿ, ಹಾಗೆಲ್ಲ ಅನ್ಕೋಬಾರ್ದು, ತಪ್ಪು ತಪ್ಪು. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ವೀಕ್ಷಕರೇ, ನನ್ನ ವಿಡಿಯೋ ನೋಡಿ ಸುಮ್ಮನಾಗಬೇಡಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ಅನ್ನಿಸ್ತು ಅನ್ನೋದಾದರೂ ನೀವು ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಹಾಗೆ ಸುಮ್ಮನಾಗಬೇಡಿ, ಸ್ಕಿಪ್ ಮಾಡಬೇಡಿ. ಮುಂದೆ ಚೆನ್ನಾಗಿರುತ್ತೆ ವಿಡಿಯೋ. ದಯವಿಟ್ಟು ನೋಡಿ ವೀಕ್ಷಕರೇ, ನೋಡಿ ಕಮೆಂಟ್ ಮಾಡ್ತೀರಲ್ಲ, ಹಾಂ, ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ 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 ವೀಕ್ಷಕರೇ, ಮತ್ತೊಮ್ಮೆ ಕೇಳ್ತೀನಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.